ಹಾಯ್ ಫ್ರೆಂಡ್ಸ್, ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ನಾವು ನಿಮಗೆ ಭೇಟಿ ಆಗ್ತಿದ್ದೀವಿ. ನಿನ್ನೆ ನಾವು SSP scholarship 1ರಿಂದ 10ನೇ ತರಗತಿವರೆಗೆ ಏನೇನು ಮಾಡಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದನ್ನು ನಿನ್ನೆ ನಾವು ತಿಳಿದುಕೊಂಡೆವು. ಇವತ್ತು ನಾವು 10ನೇ ತರಗತಿಯ ನಂತರ ಆಫ್ಟರ್ 10th ಅಂದರೆ Post matric scholarship ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ನಮ್ಮಲ್ಲಿ ಯಾವ ಯಾವ ದಾಖಲಾತಿಗಳು ನಮ್ಮ ಹತ್ರ ಇರಬೇಕು ಅನ್ನೋದರ ಬಗ್ಗೆ ಇವತ್ತು ನಾವು ಅಭ್ಯಾಸ ಮಾಡೋಣ. ಫ್ರೆಂಡ್ಸ್, ನಾವು 10ನೇ ತರಗತಿಯ ನಂತರದ ಒಂದು ಸ್ಕಾಲರ್ಶಿಪ್ಪನ್ನು ಅರ್ಜಿ ಸಲ್ಲಿಸಬೇಕಂದ್ರೆ ಮೊದಲಿಗೆ ನಾವು ಆಧಾರ್ ಕಾರ್ಡನ್ನು ಹೊಂದಿರಬೇಕು. ಏನಾಗಿರಬೇಕು? ಆಧಾರ್ ಕಾರ್ಡನ್ನು ಹೊಂದಿರಬೇಕು. ಆ ಆಧಾರ್ ಕಾರ್ಡ್ನಲ್ಲಿ ಏನಾಗಿರಬೇಕು? ಹೆಸರು ಕರೆಕ್ಟ್ ಆಗಿರಬೇಕು. ಏನು ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ ಇರಬೇಕು ಮತ್ತು ಆಧಾರ್ ಕಾರ್ಡ್ನಲ್ಲಿ ಸರಿಯಾದಂತಹ ಹೆಸರು ಇರಬೇಕು ಮತ್ತು ವಿದ್ಯಾರ್ಥಿಯ ಮೊಬೈಲ್ ಸಂಖ್ಯೆ ಬೇಕು. ಎರಡನೇದಾಗಿ ಏನು ಬೇಕು? ವಿದ್ಯಾರ್ಥಿಯ ಮೊಬೈಲ್ ಸಂಖ್ಯೆ ಬೇಕು. ಅದರ ಜೊತೆಗೆ ಇಮೇಲ್ ID, ವಿದ್ಯಾರ್ಥಿಗಳ ಒಂದು ಇಮೇಲ್ ID ಕೂಡ ಬೇಕು. 1ರಿಂದ 10ನೇ ತರಗತಿಯವರಿಗೆ ಇಮೇಲ್ ಐಡಿಯ ಅವಶ್ಯಕತೆ ಇರುವುದಿಲ್ಲ. ಆದರೆ 10ನೇ ತರಗತಿಯ ನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಏನಾಗಿರಬೇಕು? ಇಮೇಲ್ ID ಇರಬೇಕು. ಮತ್ತು ಅದರ ಜೊತೆಗೆ ಅವರು SSLC pass ಆದ ನಂತರ ಏನಾಗಿರ್ತದೆ? ಅವರಿಗೊಂದು ನೋಂದಣಿ ಸಂಖ್ಯೆ ಇರುತ್ತೆ. ಅಂದರೆ SSLC marks ಕಾರ್ಡ್ನಲ್ಲಿ ನೋಂದಣಿ ಸಂಖ್ಯೆ ಇರುತ್ತದೆ. ಆ ನೋಂದಣಿ ಸಂಖ್ಯೆ ಕೂಡ ಅವರಿಗೆ ಸ್ಕಾಲರ್ಶಿಪ್ ಅರ್ಜಿ ಸಲ್ಲಿಸಲು ಬೇಕಾಗುತ್ತೆ. ಮತ್ತು ಐದನೇದಾಗಿ ಏನು ಬೇಕಪ್ಪ ಅಂದರೆ ವಿದ್ಯಾರ್ಥಿಯ ಹೆಸರಿನಲ್ಲಿಯೇ ಇರುವಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ RD ಸಂಖ್ಯೆ. ಒಬ್ಬರು ಕೇಳ್ತಾರೆ, ಏನು ಕೇಳ್ತಾರಪ್ಪ ಅಂದ್ರೆ, ನೋಡ್ರಿ, ನಮ್ಮ ಮಕ್ಕಳಿಗೆ ನಮ್ಮ ಇನ್ಕಮ್ ಕಾಸ್ಟ್ ನಡೀತದ ಏನು ಅಂತ ಕೇಳ್ತಾರೆ. ಆದರೆ ಅದು ನಡೆಯೋದಿಲ್ಲ. ಯಾಕಂದರೆ ಅವರದೇ ಆದಂಥ ಸ್ವಂತ ಇನ್ಕಮ್ ಮತ್ತು ಕಾಸ್ಟನ್ನು ಇರಬೇಕು. ಜೊತೆಗೆ ವಿದ್ಯಾರ್ಥಿ ವಿಕಲಚೇತನರಾಗಿದ್ದಲ್ಲಿ UDID ಗುರುತಿನ ಸಂಖ್ಯೆ ಬೇಕು. ಅಂದರೆ ವಿದ್ಯಾರ್ಥಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಅದರಿಗೆ UDID ಅಂತ ಅವರಿಗೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ. ಆ ಕಾರ್ಡ್ನಲ್ಲಿ ಒಂದು ಸಂಖ್ಯೆ ಇರುತ್ತೆ, ಆ ಸಂಖ್ಯೆ ಕೂಡ ಬೇಕಾಗುತ್ತೆ. ಅದರ ಜೊತೆಗೆ ವಿದ್ಯಾರ್ಥಿಯು ಎಲ್ಲಿ ವಾಸವಾಗಿರ್ತಾನೋ, ವಿದ್ಯಾರ್ಥಿಯು ಎಲ್ಲಿ ವಾಸವಾಗಿರುತ್ತಾಳೋ ಅಲ್ಲಿಯ ಒಂದು ಜಿಲ್ಲೆ, ತಾಲೂಕು, ಜೊತೆಗೆ ಆ ವಿಧಾನಸಭಾ ಕ್ಷೇತ್ರದ ಹೆಸರು ಮತ್ತು ಮನೆಯ ವಿಳಾಸ ಕೂಡ ಏನಾಗಬೇಕಾಗುತ್ತದ? ಅರ್ಜಿ ಸಲ್ಲಿಸಲು ಬೇಕಾಗ್ತದೆ.
ಮತ್ತು ವಿದ್ಯಾರ್ಥಿಯ ಕಾಲೇಜಿನ ದಾಖಲಾತಿ ಸಂಖ್ಯೆ ಕೂಡ ಒಂದು ಬೇಕಾಗ್ತದೆ. ಅಂದರೆ ವಿದ್ಯಾರ್ಥಿಯು ಕಾಲೇಜಿನ ದಾಖಲಾತಿ ಅಥವಾ ನೋಂದಣಿ ಸಂಖ್ಯೆ ಕೂಡ ಏನಾಗಿರ್ತದೆ, ಬೇಕಾಗ್ತದೆ. ಅದರ ಜೊತೆಗೆ ಇನ್ನೊಂದು ಏನು ಬೇಕಪ್ಪ ಅಂದ್ರೆ ಸಂಬಂಧಪಟ್ಟಂತಹ ಏನ್ರಿ ಅವರಿಗೆ ಸಂಬಂಧಪಟ್ಟಂತಹ ದಾಖಲಾತಿಗಳ ಈ ದೃಢೀಕರಣ ಕೂಡ ಏನಾಗಿರ್ತದೆ, ಬೇಕಾಗ್ತದೆ. ಇದು ಎಲ್ಲರಿಗೆ ಅನ್ವಯ ಆಗಲ್ಲ, ಕೆಲವೊಬ್ಬರಿಗೆ ಮಾತ್ರ ಅನ್ವಯವಾದಲ್ಲಿ ಏನಾಗ್ತದೆ, ಇದು ಸಂಬಂಧಪಟ್ಟ ದಾಖಲೆಗಳ ಈ ದೃಢೀಕರಣ ಏನು ಮಾಡ್ತದೆ ರೀ, ಬೇಕಾಗ್ತದೆ. ಜೊತೆಗೆ ಹಾಸ್ಟೆಲ್ಗಳ ವಿವರ, ಹಾಸ್ಟೆಲ್ನ ವಿವರ ಬೇಕಾಗ್ತದೆ. ಏನಂದರೆ ಯಾರಾದರೂ ವಿದ್ಯಾರ್ಥಿಗಳು ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿದ್ರಪ್ಪ ಅಂದ್ರೆ ಅದಕ್ಕೆ ಏನು ಆ ಹಾಸ್ಟೆಲಿನ ವಿವರ ಕೂಡ ಬೇಕಾಗ್ತದೆ. ಈ ಒಂದು ಎಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇದ್ದರೆ ನೀವು ಸರಳವಾಗಿ ಪೋಸ್ಟ್ ಮ್ಯಾಟ್ರಿಕ್ ಅರ್ಜಿಯನ್ನು ಸಲ್ಲಿಸ್ಬೋದು. ಈ Post Matric scholarship ಅರ್ಜಿಯನ್ನು ಸಲ್ಲಿಸಲು ಇದೇ ತಿಂಗಳ ಅಂದರೆ 30/9/2025ರವರೆಗೆ ಕೊನೆಯ ದಿನಾಂಕ ಇರುತ್ತೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡಿರಿ, ಬೇಗ ಬೇಗನೆ ಅರ್ಜಿಯನ್ನು ಸಲ್ಲಿಸಿ ಮತ್ತು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಿ ಸರ್ಕಾರದ ಒಂದು ಸೌಲಭ್ಯವನ್ನು ಸದುಪಯೋಗ ಪಡೆದುಕೊಳ್ಳಿ. Thank you friends. ಇಂತಹ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಇಂತಹ ಹೊಸ ಹೊಸ ವಿಷಯಗಳು ತಿಳಿದು ಬರ್ತಾವೆ. ಈ ಸಬ್ಸ್ಕ್ರೈಬ್ ಮಾಡುವುದರಿಂದ ಮೊದಲು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಮಾಡಿರಿ. ಇಷ್ಟ ಆಗದೇ ಇದ್ರೂ ಶೇರ್ ಮಾಡಿರಿ. ಯಾಕೆಂದರೆ ನಿಮಗೆ ಯೂಸ್ ಇಲ್ಲ ಅಂದರೆ ಬೇರೆಯವರಿಗೂ ಕೂಡ ನಿಮ್ಮ ಈ ಒಂದು ವಿಡಿಯೋ ಯೂಸ್ ಆಗಬಹುದು, ಅವರಿಗೆ ಶೇರ್ ಮಾಡಿ. Thank you friends.